Audio Jungle.
Kushtagi ತಾಲೂಕಿನಾದ್ಯಂತ ಮುಂಜಾನೆ ಏಳು ಗಂಟೆಗೆ ಮತದಾನ ಪ್ರಕ್ರಿಯೆಯು ಸುಸೂತ್ರವಾಗಿ ಆರಂಭಗೊಂಡಿತು. ಕುಷ್ಟಗಿ ನಗರದ ಕೃಷ್ಣಗಿರಿ ಕಾಲೋನಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಚೇತನರ ಮತಗಟ್ಟೆಯನ್ನು ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಬಣ್ಣ ಬಣ್ಣದ ಬಲೂನ್ಗಳನ್ನು ಕಟ್ಟಿ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗಿತ್ತು. ಶಾಲೆಯ ಗೋಡೆಗಳ ಮೇಲೆ ನಮ್ಮ ಮತ ನಮ್ಮ ಹಕ್ಕು ಎನ್ನುವ ಘೋಷಣೆ ಎದ್ದು ಕಾಣುತ್ತಿತ್ತು. ಚುನಾವಣೆ ಸೆಕ್ಟರ್ ಅಧಿಕಾರಿ ಭೀಮಸೇನರಾವ್ ಅಜರಬಂಡಿ ಇವರು ಮುಂಜಾನೆ ಏಳು ಗಂಟೆಯಿಂದಲೇ ಬೂತ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಪುರಸಭೆ ವತಿಯಿಂದ ಕುಷ್ಟಗಿ ನಗರದ ಎಲ್ಲ ಬೂತ್ಗಳಲ್ಲಿ ಶಾಮಿಯಾನ ಹಾಕಲಾಗಿತ್ತು ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ವಯಸ್ಸಾದವರಿಗೆ ಹಾಗೂ ಅಶಕ್ತರಿಗೆ ವೀಲ್ ಚೇರ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬಿಎಲ್ಒಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತದಾನ ಮಾಡಲು ಬಂದವರಿಗೆ ಸರಿಯಾದ ಮಾಹಿತಿಯನ್ನು ನೀಡುತ್ತಿದ್ದುದು ಕಂಡುಬಂದಿತು. ಆಶಾ ಕಾರ್ಯಕರ್ತೆಯರು ಕೂಡ ತಮ್ಮ ಸೇವೆಯಲ್ಲಿ ಭಾಗಿಯಾಗಿದ್ದರು. ಇದು G M News Kushtagi.
ನಗ್ರಿ ಸರ ತೋರಿ.
ಬರಲಿ, ಗಾಡಿ ಬರಲಿ, ನಡಿ ವಿಡಿಯೋ ರೈಟ್. ಹಾಂ, ಓಕೆ ಸರ್. ಒಳಗೂ ಬಂದ್ಬಿಡ್ರಿ, ಸ್ಟಾರ್ಟ್ ಆಗ್ಯದನ್ನ.
ಬಟನ್ ಚಾಲೂ ಮಾಡಿ ಬಂದ್ ಮಾಡಿ ಚಾಲೂ ಮಾಡಿದ್ರೆ ಚಲೋ.